ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ, ಒಂದು ಇಡೀ ಅನ್ನದಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ಇದ್ದ ದೋಷಗಳಿದ್ರು ಕೂಡ ಹೋಗ್ತದೆ. ಹಂಗಾಗಿ ವಿಶೇಷವಾಗಿ ಒಂದಿಷ್ಟು ಅನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಸೈಡ್ಗೆ ಇಟ್ಕೊಂಬಿಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಏನಪ್ಪ ಅಂದರೆ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿ ಇಟ್ಟಿರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾದ ಏನಪ್ಪ ಅಂದ್ರೆ, ಒಂದು ಪೇಪರ್ ತಗೊಂಡು ಇದ್ರ ಮೇಲೆ ವಿಶೇ ವಿಶೇಷವಾಗಿ ಓಂ ಸಾರಾನಾಥಾಯ ನಮಃ, ಓಂ ಸಾರಾನಾಥಾಯ ನಮಃ ತಾಯ ನಮಃ, ಓಂ ಸಾರಾನಾಥಾಯ ನಮಃ, ಓಂ ಸಾರಾನಾಥಾಯ ನಮಃ, ಓಂ ಸಾರಾನಾಥಾಯ ನಮಃ ನಮಃ. ವಿಶೇಷವಾಗಿ ಈ ಥರ ಓಂ ಸಾರಾನಾಥಾಯ ನಮಃ ಅಂತ ಬರೆದು ಇದಕ್ಕೆ ವಿಶೇಷವಾಗಿ ಒಂದು ಬಾಕ್ಸ್ ಹಾಕ್ಬಿಡಿ. ಬಾಕ್ಸ್ ಹಾಕಿ ವಿಶೇಷವಾಗಿ ನೋಡಿ, ಈ ಥರ ವಿಶೇಷವಾಗಿ ಒಂದು ಬಾಕ್ಸ್ ಹಾಕೋಬೇಕಾಗತ್ತೆ. ಓಂ ಸಾರಾನಾಥಾಯ ನಮಃ, ಓಂ ಸಾರಾನಾಥಾಯ ನಮಃ, ಓಂ ಸಾರಾನಾಥಾಯ ನಮಃ. ಒಂದು ಬಾಕ್ಸ್ ಹಾಕಿ ಇದಕ್ಕೆ ವಿಶೇಷವಾಗಿ ನಾಲ್ಕು ಗೆರೆ ಕೊಡಬೇಕಾಗತ್ತೆ. ನೋಡಿ, ಈ ಥರ ನಾಲ್ಕು ಗೆರೆ ಕೊಟ್ಟು ವಿಶೇಷವಾಗಿ ಈ ಒಂದೊಂದು ಬಾಕ್ಸ್ ಇರುತ್ತಲ್ಲ, ಅಲ್ಲಿ ನಿಮ್ದು ಏನೇ ಸಮಸ್ಯೆಗಳಿದ್ರು, ಹಣಕಾಸಿಂದ ವಶೀಕರಣ ಆಗ್ಬೇಕಾ, ಅಥವಾ ಯಾರಾದರೂ ನಿಮ್ಮ ಮಾತು ಕೇಳಬೇಕಾ, ಮತ್ತೆ ಅಥವಾ ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಅದನ್ನು ಕೂಡ ವಶ ವಶೀಕರಣ ವಶೀಕರಣ ಮಾಡ್ಕೊಬೋದು. ಮತ್ತೆ ಈ ಕಡೆ ಏನಾದರೂ ಮನೇಲಿ ಯಾರಾದರೂ ಮಾತು ಕೇಳಬೇಕಾ, ಮಕ್ಕಳ ಮಾತು ಕೇಳಬೇಕಾ, ಮತ್ತೆ ಮನೆಯವ್ರು ಯಾರಾದರೂ ಮಾತು ಕೇಳಬೇಕಾ, ಈ ಥರ ನೋಡಿ ನೀಟಾಗಿ ಇನ್ನೊಂದ್ಸರಿ ನೋಡ್ಕೊಳ್ಳಿ ವಿಡಿಯೋನ. ಈ ಥರ ಕ್ರಾಪ್ ಮಾಡಿಕೊಂಡು ವಿಶೇಷವಾಗಿ ಈ ಥರ ನಕ್ಷೆ ಮಾಡಿ ಇದರಲ್ಲಿ ಓಂ ಸಾರಾನಾಥಾಯ ನಮಃ, ಓಂ ಸಾರಾನಾಥಾಯ ನಮಃ ಮೂರು ಸರಿ ಬರೆದು ಈ ನಾಲ್ಕು ಈ ಥರ ಇಟ್ಕೊಂಡು ಇದಕ್ಕೆ ವಿಶೇಷವಾಗಿ ಒಂಚೂರು ಅನ್ನ ತಗೊಳ್ಳಿ. ಓಂ ಸಾರಾನಾಥಾಯ ನಮಃ ವಶಾಯ ವಶಾಯ ವಶ ಓಂ ಸಾರಾನಾಥಾಯ ನಮಃ ವಶಾಯ. ತುಂಬ ಪವರ್ಫುಲ್ ವಶೀಕರಣ ಇದು. ನಾನು ಹೇಳ್ತೀನಿ ಇದನ್ನು ಏನು ಮಾಡಬೇಕು ಅಂತ ಕೊನೆಯಲ್ಲಿ. ಇದಕ್ಕೆ ವಿಶೇಷವಾಗಿ ಒಂದು ಸ್ವಲ್ಪ ಅರಿಶಿನ ಹಾಕಿ. ಓಂ ಸಾರಾನಾಥಾಯ ನಮಃ ವಶಾಯ ವಶಾಯ. ಯಾರಾದರೂ ನಿಮ್ಮ ನಿಮ್ಮ ಇದು ಹೇಳ್ಬೇಕಾದಾಗ ಅವರ ಹೆಸರು ಕೂಡ ಹೇಳ್ಬೋದು ನೀವು. ಯಾರನ್ನ ವಶೀಕರಣ ಆಗಬೇಕು ಅಥವಾ ಏನು ವಸ್ತು ವಶೀಕರಣ ಆಗಬೇಕು. ಓಂ ಸಾರಾನಾಥಾಯ ನಮಃ ವಶಾಯ ವಶಾಯ ವಶ ಓಂ ಸಾರಾನಾಥಾಯ ನಮಃ ವಶಾಯ ವಶಾಯ ವಶ ಓಂ ಸಾರಾನಾಥಾಯ ನಮಃ ವಶಾಯ ವಶಾಯ. ಇದಕ್ಕೆ ನೂರ ಎಂಟು ಸರಿ ಹೇಳಿದ್ರು ಕೂಡ ತುಂಬ ಅತ್ಯುತ್ತಮವಾದ ಫಲಗಳು ದೊರಕ್ತವೆ. ಹಾಗಾಗಿ ವಿಶೇಷವಾಗಿ ಇದನ್ನು ಈ ಥರ ಮಾಡಿಸ್ಕೊಳ್ಳಿ. ಓಂ ಸಾರಾನಾಥಾಯ ನಮಃ ವಶಾಯ ವಶಾಯ ವಶಾಯ. ಓಂ ಸಾರಾನಾಥಾಯ ನಮಃ ವಶಾಯ ವಶಾಯ ವಶಾಯ. ಓಂ ಸಾರಾನಾಥ ಇದನ್ನ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ಇದನ್ನು ತಗೊಂಡೋಗ್ಬಿಟ್ಟು ಯಾವುದಾದ್ರೂ ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳಿದೆ ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ. ಓಂ ಸಾರಾನಾಥಾಯ ನಮಃ. ಜೈ ಗಣೇಶ.